ಈ ರಸ್ತೆ ಏನು ಕಾಣ್ತೈತೆ, ರಸ್ತೆಗೆ ಬಂದಿರೋ ಜಾಗ ಐವತ್ತಾರು ಕುಂಟೆ. ತೋಟದ ಕಡೆ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ತೋಟ ಮಳವಳ್ಳಿಯಿಂದ ಆರು ಕಿಲೋಮೀಟ್ರು, ತಳಕಾಡು ರೋಡಿಂದ ಒಳಗಡೆ ಒಂದು ಕಿಲೋಮೀಟ್ರು. ಎಲ್ಲ ಫುಲ್ಲು ತೆಂಗಿನ ಗಿಡಗಳು ಹಿಂಗೆ ಇದೆ. ಬೆಂಗಳೂರಿಂದ ನೂರ ಆರು ಕಿಲೋಮೀಟ್ರ್ ಲ್ಯಾಂಡ್ಗೆನೆ. ಈ ರಸ್ತೆಗೆ ಹೆಚ್ಚು ಕಮ್ಮಿ ಒಂದು ಇನ್ನೂರೈವತ್ತು ಅಡಿ ಇದೆ. ಇನ್ನೂರೈವತ್ತು ಅಡಿ. ಇಬ್ಬರು ಬೇಕಾದ್ರೆ ಮಡಿಕೋಬೋದು, ಮೂರು ಜನ ಬೇಕಾದ್ರೆ ಮಡಿಕೋಬೋದು. ಐವತ್ತಾರು ಕುಂಟೆ. ಮಣ್ಣಂತ ಎಲ್ಲ ಹಿಂಗೆ ಇದೆ. ಒಳ್ಳೆ ವಾಸ್ತುಕ್ಕೋಸ್ಕರನ ಇದೆ ಜಾಗ. ಸೂರ್ಯ ಹುಟ್ಟ ಕಡೆಗೆ ರೋಡು, ಜಾಗ ಎಲ್ಲ ಇದೆ. ಕುಂಟೆ ಎರಡು ಲಕ್ಷ ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಆಗ್ಬೋದು. ಒಳಗಡೆ ಮೂರು ಬೋರ್ಗಲ್ ಐತೆ, ಮೂರು ರನ್ನಿಂಗ್ಲಿದೆ. ಟೀಕ್ ಮರ ಇದೆ, ಒಂದು ಹತ್ತು ಹದಿನೈದು ದೊಡ್ಡದು ತೆಂಗಿನ ಮರ ಐತೆ. ಈ ರೀತಿ ಟೀಕ್ ಮರಗಳಿದೆ. ಲ್ಯಾಂಡ್ ಒಳಗಡೆ ಮೂರು ಬೋರ್ಗಲ್ ಐತೆ. ಬೆಂಗಳೂರಿಂದ ನೂರ ಆರು ಕಿಲೋಮೀಟ್ರು, ಮಳವಳ್ಳಿಯಿಂದ ಆರು ಕಿಲೋಮೀಟ್ರು ಈ ರಸ್ತೆಗೆ ಬಂದಿರುವಂಥ ಜಾಗ. ಕುಂಟೆ ಎರಡು ಲಕ್ಷ ಹೇಳ್ತಾ ಇದ್ದಾರೆ, ಫೈನಲ್ ಅಂತಿದ್ದಾರೆ. ಹೆಚ್ಚು ಕಮ್ಮಿ ಕೂತ್ಕೊಂಡ್ರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು. ನೋಡಿ, ಈ ರೀತಿ ದೊಡ್ಡ ತೆಂಗಿನ ಮರಗಳ ಒಂದು ಹತ್ತು ಹನ್ನೆರಡು ಮರ ಇದೆ. ಇದೇ ಜಾಗ ಬೆಂಗಳೂರಿಂದ ನೂರಾರು ಕಿಲೋಮೀಟ್ರು, ಮಳವಳ್ಳಿಗೆ ಆರರಿಂದ ಏಳು ಕಿಲೋಮೀಟ್ರು, ತಳಕಾಡು ರೋಡಿಂದ ಒಳಗಡೆಗೆ ಒಂದು ಕಿಲೋಮೀಟ್ರು ಈ ರಸ್ತೆಗೆ ಬಂದಿರುವಂಥ ಜಾಗ. ಊರಿಂದ ಒಂದು ಕಿಲೋಮೀಟ್ರು. ಒಳ್ಳೆ ಬಾಕ್ಸ್ ಆಗಿ ಸ್ಕ್ವೇರ್ ಆಗಿದೆ ಜಾಗ ಅಂತೂ. ತೆಂಗಿನ ಗಿಡ ಎಲ್ಲ ನೋಡಿ, ಇದೇ ಗಿಡ ಇನ್ನೊಂದು ವರ್ಷ ಒಳಗಡೆ ಎಲ್ಲ ಫಲ ಸ್ಟಾರ್ಟ್ ಆಯ್ತೈತೆ. ಕುಂಟೆ ಎರಡು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತಾ. ಐವತ್ತ ಆರು ಕುಂಟೆ.